ಅವತ್ತು ಏಪ್ರಿಲ್ ಹದಿನಾಲ್ಕು ಶುಕ್ರವಾರ. ಆ ದಿನ ಮಹರ್ಷಿಗಳು ತಮ್ಮ ಪರಿಚಾರಕರ ಬಹುದಿನಗಳ ಸೇವೆಗೆ ತಮ್ಮ ಕೃತಜ್ಞತೆ ತಿಳಿಸಿದರು. ಸಂಜೆಯವರೆಗೆ ಬಂದ ಭಕ್ತರಿಗೆಲ್ಲ ಪ್ರಸನ್ನ ಭಾವದಿಂದ ದರ್ಶನ ಕೊಟ್ಟರು. ಆಶ್ರಮದ ನವಿಲುಗಳು ಕೂಗತೊಡಗಿದವು. ಆಚೆ ನೆಲೆಸಿದ್ದ ಭಕ್ತ ಸಮುದಾಯ ಅರುಣಾಚಲ ಶಿವಗೀತೆಯನ್ನು ಹಾಡಲಾರಂಭಿಸಿತು. ಅದನ್ನು ಕೇಳಿದ ಭಗವಾನ್ ಕಣ್ಣುಗಳಿಂದ ಆನಂದಾಶ್ರುಗಳು ಜಾರಿದವು. ನಂತರ ಒಂದೇ ಒಂದು ದೀರ್ಘವಾದ ಶ್ವಾಸ ಅಷ್ಟೇ. ಸಾವಿನ ಯಾವ ಕುರುಹೂ ಇಲ್ಲ. ಇನ್ನೊಂದು ಶ್ವಾಸ ಹೊರಬರಲೇ ಇಲ್ಲ. ಭಗವಾನ್ ದೇಹದ ಆಚೆ ಹೊರಟಿದ್ರು. ಆಗ ಸಮಯ ಎಂಟು ನಲವತ್ತೇಳು. ಅದೇ ಸಮಯಕ್ಕೆ ಆಕಾಶದಲ್ಲಿ ದಿವ್ಯ ಜ್ಯೋತಿಯೊಂದು ಅರುಣಾಚಲ ಗಿರಿಪ್ರದಕ್ಷಿಣೆ ಮಾಡಿ ಈಶಾನ್ಯ ದಿಕ್ಕಿಗೆ ಹಾದು ಅದೃಶ್ಯವಾಯಿತು. ಈ ದೃಶ್ಯಕ್ಕೆ ಅಲ್ಲಿ ನೆರೆದಿದ್ದ ಎಷ್ಟೋ ಜನ ಸಾಕ್ಷಿಯಾದರು. ಭಗವಾನ್ ದೇಹವನ್ನು ತಮ್ಮ ತಾಯಿಯವರ ಸಮಾಧಿಯ ಪಕ್ಕದಲ್ಲಿ ಸಮಾಧಿ ಮಾಡಲಾಯಿತು. ಸಮಾಧಿಯ ಮೇಲೊಂದು ಲಿಂಗವನ್ನು ಪ್ರತಿಷ್ಠಾಪಿಸಿ ಅದನ್ನು ಶ್ರೀ ರಮಣೇಶ್ವರ ಮನೋಲಿಂಗವಾಗಿ ಭಕ್ತರು ಇಂದೂ ಪೂಜಿಸುತ್ತಿದ್ದಾರೆ.